ಬ್ರಿಡ್ಜ್ ಇದೆ, ಅದ್ರ ಸಂದಿಲೇ ಹೋಗುತ್ತೆ, ಚೂರು ಟಚ್ ಆಗ್ತದೆ ಹಂಗೆ. ಆರಾಮಾಗಿ ಬಂತು. ಇದು ಬಂದು ಎಂ ಜಿ ಕಾಮೆಟ್ ಸಿಟಿ ಪರ್ಪಸ್ಸಿಗೆ ಸೂಪರ್ ಆಗಿರುತ್ತೆ ವೆಹಿಕಲ್ ಮಾತ್ರ. ಗ್ರೌಂಡ್ ಕ್ಲಿಯರೆನ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ರಿವರ್ಸ್ ಗೇರ್ ಬರುತ್ತೆ, ನ್ಯೂಟ್ರಲ್ ಬರುತ್ತೆ, ಡಿ ಮೋಡ್ ಬರುತ್ತೆ. ಬರೀ ಇಷ್ಟೇ ಮಿನಿ ನಾಬ್ ಅಷ್ಟೇ ಇದರಲ್ಲಿ. ಫ್ರಂಟ್ ವೀಲ್ ಬಂದು same one forty five R seventeen R twelve, same front wheel ಅದೇ ಸೈಜು. ಇಂಥ ರೋಡ್ ಎಲ್ಲೂ ಸಿಗಲ್ಲ ಬೇಕಾದ್ರೆ. ಯಾವ ಲೆವೆಲಿಗೆ ಐತೆ ರೋಡ್.